ಮೋಹನ್ ಲಾಲ್ ಒಬ್ಬ ಬಡ ರೈತ. ಅವನು ದಿನ ಇಡೀ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನಿಗೆ ಒಬ್ಳೇ ಒಬ್ಳು ಮಗಳಿದ್ಲು ಶೋಭಾ. ಅಪ್ಪ, ಬೇಗ ಬನ್ನಿ, ನಿಮಗೋಸ್ಕರ ಊಟ ತಗೊಂಡ್ ಬಂದಿದ್ದೀನಿ.
ಹಾ, ಬರ್ತಾ ಇದ್ದೀನಮ್ಮ.
ಶೋಭಾ ಯಾವಾಗ್ಲೂ ಅವಳ ತಂದೆಗೋಸ್ಕರ ಊಟ ತಗೊಂಡ್ ಬರ್ತಾ ಇದ್ಲು. ಅವಳಿಗೆ ಅವಳ ತಂದೆ ಅಂದ್ರೆ ತುಂಬಾನೇ ಪ್ರೀತಿ. ಆದ್ರಿಂದ ಯಾವಾಗ್ಲೂ ಅವರಿಗೆ ಇಷ್ಟವಾದ ಅಡಿಗೆನೆ ಮಾಡಿ ಅವಳು ತಂದೆಗೆ ತಗೊಂಡ್ ಬರ್ತಾ ಇದ್ಲು.
ಅರೆ ರೇ, ಬಟಾಣಿ ಸಾಂಬಾರ ಇವತ್ತು?
ಹಾ ಹೌದಪ್ಪ, ನಿಮಗೆ ತುಂಬಾ ಇಷ್ಟ ಅಲ್ವಾ? ತಗೊಳ್ಳಿ, ಮೊದಲು ಈ ಮಾತ್ರೆನ ಹಾಕೊಳ್ಳಿ, ಆಮೇಲೆ ಊಟ ಮಾಡಿ.
ಅಯ್ಯೋ, ಈ ರೀತಿ ಎಲ್ಲ ನಾನು ಆಸೆ ಮಾಡಬೇಡ, ಮತ್ತೆ ದಿಢೀರಂತ ನೀ ಹೋಗ್ಬಿಡ್ತೀಯ. ಆ ರೀತಿ ಹೋದ್ಮೇಲೆ ಈ ನೆನಪೆಲ್ಲ ನಂಗೆ ಕಾಡ್ತಾನೆ ಇರುತ್ತೆ.
ಏನಾಗುತ್ತೆ, ನಾನೆಲ್ಲಿಗೆ ಹೋಗ್ತೀನಿ?
ಮಗಳೇ, ನೀನು ಮದುವೆ ಮಾಡ್ಕೊಂಡು ನಿನ್ ಗಂಡನ ಮನೆಗೆ ಹೋಗ್ತೀಯಲ್ಲ, ಅದನ್ನೇ ನಾನು ಹೇಳ್ದೆ.
ಇಲ್ಲ ಇಲ್ಲ, ನಾನು ಎಲ್ಲಿಗೂ ಹೋಗಲ್ಲಪ್ಪ,
ಎಲ್ಲ ಹೆಣ್ಮಕ್ಳು ಇದೇ ರೀತಿ ಹೇಳ್ತಾರೆ.
ನಾನು ಎಲ್ಲಿಗೂ ಹೋಗಲ್ಲ. ಇವಾಗ ನೀವು ಸುಮ್ಮನೆ ಊಟ ಮಾಡಿ ಹಾಗಂತ ಬೆದರಿಸಿದ್ಲು. ಅಪ್ಪ ನಗಡ್ಕೊಂಡೆ ಮಗಳು ಹೇಳಿದ ಹಾಗೆ ಊಟ ಮಾಡಿದ್ರು. ಆಮೇಲೆ ಅಪ್ಪ ಊಟ ಮಾಡಿದ ಮೇಲೆ ಅವಳು ಬಾಕ್ಸ್ ತಗೊಂಡು ಮನೆಗೆ ವಾಪಸ್ ಬಂದ್ಲು. ಹೀಗಿರುವಾಗ ಒಂದಿನ ಮೋಹನ್ ಲಾಲ್ ಅವರ ಪತ್ನಿ ಪಾರ್ವತಿ ಹತ್ರ ಈ ವಿಷಯ ಹೇಳಿದ್ರು. <laughs> ಪರವಾಗಿಲ್ಲ ಪರವಾಗಿಲ್ಲ, ಒಳ್ಳೆ ಹುಡುಗ ಅವಳಿಗೆ ಸಿಗ್ತಾನಲ್ವಾ, ಆವಾಗ ಅವಳು ಮದುವೆ ಮಾಡ್ಕೊಳ್ತಾಳೆ. ಆ ಈ ವಿಷಯ ಹೇಳಕ್ ಮರ್ತೋದೆ, ಅಕ್ಕ ಅವಳಿಗೋಸ್ಕರ ಒಳ್ಳೆ ಸಂಬಂಧ ನೋಡಿದಾರಂತೆ. ಅವ್ರದ್ದು ದೊಡ್ಡ ಕುಟುಂಬ ಅಂತೆ, ಅವರು ಜಮೀನ್ದಾರರಂತೆ. ಆ ಹುಡುಗನಿಗೆ ಸ್ವಂತ ಫ್ಯಾಕ್ಟ್ರಿನೂ ಇದೆ ಅಂತೆ.
ಒಳ್ಳೆ ವಿಚಾರ. ಆ ಸರಿ ಸರಿ, ಮಾತುಕತೆನ ಮುಂದುವರ್ಸೋಣ ಅಂತ ಹೇಳು.
ಹಾ, ನಾನು ಹೇಳಿದ್ದೀನಿ, ಏನಾಗುತ್ತೋ ನೋಡ್ಬೇಕು.
ಈ ರೀತಿ ಸಂಬಂಧ ಸಿಕ್ಕಿದ್ರೆ ಖಂಡಿತವಾಗಿ ನನ್ನ ಮಗಳಿಗೆ ಒಳ್ಳೆ ಜೀವನ ಸಿಗುತ್ತೆ.
ಹಾ, ನಮ್ಮ ಶೋಭಾ ಗುಣದಲ್ಲಿ ಅವಳು ತುಂಬಾನೇ ಒಳ್ಳೆಯವಳಲ್ವಾ, ಅವಳಿಗೆ ಒಳ್ಳೆ ಹುಡುಗನೇ ಸಿಗೋದು, ನನಗೆ ನಂಬಿಕೆ ಇದೆ.
ನಂಗೂ ಅಷ್ಟೇ.
ಮೋಹನ್ ಲಾಲ್ ಪಾರ್ವತಿ ಶೋಭಾಳಿಗೋಸ್ಕರ ಒಳ್ಳೆ ಹುಡುಗ ಸಿಗ್ಬೇಕು ಅಂತ ಭಗವಂತನ ಹತ್ರ ಬೇಡ್ಕೊಂಡ್ರು. ಕೆಲವು ದಿನಗಳ ನಂತರ ಪಾರ್ವತಿಯ ಅಕ್ಕ ಅವಳನ್ನ ನೋಡೋದಕ್ಕೋಸ್ಕರ ಬಂದ್ರು. ಪಾರ್ವತಿ, ಒಳ್ಳೆ ವಿಷಯ ಕಣೆ, ಅವರಿಗೆ ಶೋಭಾಳ ಫೋಟೋ ತುಂಬಾ ಇಷ್ಟ ಆಗಿದೆ ಅಂತೆ. ಅದಕ್ಕೆ ಭಾನುವಾರ ಹುಡುಗಿ ನೋಡೋದಕ್ಕೋಸ್ಕರ ಹುಡುಗನ ಕಡೆಯವರು ಬರ್ತಿದ್ದಾರೆ. ಅರೆ, ನಿಜವಾಗ್ಲೂ ಇದು ಒಳ್ಳೆ ವಿಷಯನೇ. ಆ ಬೇಕಾಗಿರೋ ಏರ್ಪಾಡುಗಳನ್ನ ಮಾಡ್ಕೋ, ನನಗೆ ನಂಬಿಕೆ ಇದೆ, ಖಂಡಿತ ಶೋಭಾಳ ಮದುವೆ ಇವ್ರ ಜೊತೆನೇ ನಡೆಯೋದು. ಸಂತೋಷ ಅಕ್ಕ. ಈ ಸಂತೋಷವಾದ ಸುದ್ದಿ ತಿಳಿದ ಮೇಲೆ ಪಾರ್ವತಿ ಹೊಲಕ್ಕೆ ಹೋದ್ರು. ಅಲ್ಲಿ ಕೆಲಸ ಮಾಡ್ತಾ ಇದ್ದ ಮೋಹನ್ ಲಾಲ್ ಹತ್ರ ನಡೆದ ವಿಷಯನ ಹೇಳಿದ್ರು.
ದೇವರಿಗೆ ಕೋಟಿ ಕೋಟಿ ನಮಸ್ಕಾರ. ಎಲ್ಲವೂ ಸರಿಯಾಗಿ ನಡೆದ್ರೆ ಸಾಕಪ್ಪ.
ಇಲ್ನೋಡಿ, ಅವರು ದೊಡ್ಡ ಶ್ರೀಮಂತರಂತೆ. ಅವ್ರ ಮನೆಗೆ ನಮ್ಮ ಮಗಳನ್ನ ಕಳ್ಸೋದು ಸರಿ ಬರುತ್ತಾ? ಅಂದ್ರೆ ಈ ಮದುವೆ ಖರ್ಚು, ಆಮೇಲೆ ಒಡವೆ ಈ ಥರ ಏನಾದ್ರೂ ಕೇಳಿದ್ರೆ?
ಹಾ ಹಾ, ನಾವು ಸುಮಾರು ವರ್ಷದಿಂದ ಅವಳಿಗೋಸ್ಕರ ಬಡವೆ ಎಲ್ಲ ಸೇರಿಸ್ತಾ ಇದ್ದೀವಿ. ಹಾಗಿರ್ಬೇಕಾದ್ರೆ ಯಾವುದೇ ರೀತಿ ಸಮಸ್ಯೆ ಉಂಟಾಗಲ್ಲ.
ಅದೂನು ಸರಿನೇ. ಮೋಹನ್ ಲಾಲ್ ಮನೆಯಲ್ಲಿ ಬೆಳಗಿಂದನೇ ಎಲ್ಲ ಏರ್ಪಾಡುಗಳು ನಡೀತಾ ಇತ್ತು. ಸಂಜೆ ಸಮಯದಲ್ಲಿ ಹುಡುಗನ ಕಡೆಯವರು ದೊಡ್ಡ ಕಾರಲ್ಲಿ ಅವ್ರ ಮನೆಗೆ ಬಂದ್ರು. ಶೋಭಾ ಬಂದವರಿಗೆ ನಮಸ್ಕಾರ ಮಾಡಿ ನಿಂತ್ಕೊಂಡ್ಲು. ಶೋಭಾಳನ್ನ ನೋಡಿ ಅವರೆಲ್ರಿಗೂ ಕೂಡ ತುಂಬಾನೇ ಖುಷಿಯಾಯ್ತು. ನಮಗೆ ಶೋಭಾ ತುಂಬಾನೇ ಇಷ್ಟ ಆಗಿದ್ದಾಳೆ. ಇವನು ನನ್ ಮಗ ಕುಮಾರ್, ಸ್ವಂತವಾಗಿ ಫ್ಯಾಕ್ಟ್ರಿನೂ ಇದೆ, ಅದರಲ್ಲಿ ಅವನಿಗೆ ಒಳ್ಳೆ ಲಾಭನೂ ಸಿಗ್ತಾ ಇದೆ.
ಸರಿ ಸರಿ.
ನಿಮಗೂ ಕೂಡ ನನ್ನ ಮಗ ಇಷ್ಟ ಆಗಿದ್ರೆ ಮಾತನ್ನ ಮುಂದುವರ್ಸೋಣ.
ಮೋಹನ್ ಲಾಲ್ ಅವರ ಪತ್ನಿ ಹಾಗೂ ಮಗಳನ್ನ ನೋಡಿದ್ರು. ಆವಾಗ ಪತ್ನಿ ಪಾರ್ವತಿ ಸರಿ ಅಂತ ಹೇಳಕ್ ಕೇಳಿದ್ರು.
ಏನಕ್ಕೆ ಈ ರೀತಿ ಕೇಳ್ತೀರಾ? ಹುಡುಗ ನಮಗೆ ತುಂಬ ಇಷ್ಟ ಆಗಿದ್ದಾನೆ.
ಹಾಗಾದ್ರೆ ಇವಾಗ್ಲೇ ನಾವು ಬಾಯಿ ಸಿಹಿ ಮಾಡ್ಕೊಳ್ಬೇಕು ಅಲ್ವಾ? ಹಾಗಂತ ಒಬ್ರಿಗೊಬ್ರು ಸಿಹಿನ ಕೊಟ್ಟು ಬಾಯಿನ ಸಿಹಿ ಮಾಡ್ಕೊಂಡ್ರು. ಹಾಗೆ ಶೋಭಾ ಕುಮಾರ್ ಇಬ್ರು ಮದ್ವೆನೂ ಆ ದಿನನೇ ನಿಶ್ಚಯವಾಯಿತು. ಹುಡುಗನ್ ಕಡೆಯವರು ಅಲ್ಲಿಂದ ಹೋದ್ಮೇಲೆ ಮೋಹನ್ ಲಾಲ್ ಹಾಗೂ ಪಾರ್ವತಿ ಇಬ್ರು ಕೂಡ ದೇವರಿಗೆ ನಮಸ್ಕಾರ ಮಾಡಿ ಧನ್ಯವಾದ ಹೇಳಿದ್ರು. ಇವಾಗ ಮದ್ವೆ ಖರ್ಚಿಗೆ ಏನ್ ಮಾಡೋದು ರೀ?
ನಾನು ಒಂದು ಲಕ್ಷವನ್ನ ಕೂಡ ಹಾಕಿದ್ದೀನಿ, ಉಳಿದಿದ್ದು ಸಾಲ ತಗೊಳ್ಳೋಣ.
ಇಲ್ಲಪ್ಪ, ನನ್ ಮದ್ವೆಗೋಸ್ಕರ ನೀವು ಸಾಲ ಮಾಡೋದನ್ನ ಖಂಡಿತ ನಾನು ಒಪ್ಕೊಳ್ಳಲ್ಲ. ಇಲ್ಲಮ್ಮ, ಆದ್ರೆ ನಾವು ಇವಾಗ ಮಾತಾಡಿರೋದು ಮದ್ವೆ ಬಗ್ಗೆ. ಹೇಗಾದ್ರೂ ಖರ್ಚು ಮಾಡಿ ಸಾಲ ಮಾಡಿ ನಿನ್ ಮದ್ವೆನ ಚೆನ್ನಾಗಿ ಮಾಡ್ಬೇಕಲ್ವಾ? ಇಲ್ಲಪ್ಪ, ನಾವು ಇರೋದ್ರಲ್ಲೇ ನನ್ ಮದ್ವೆನ ಮಾಡಿ ಮುಗಿಸ್ಬೋದು. ನಿಮ್ಮತ್ರ ಇವಾಗ ಒಂದ್ ಲಕ್ಷ ರೂಪಾಯಿ ಇದೆ ಅಲ್ವಾ, ಅದನ್ನ ಖರ್ಚು ಮಾಡಿದ್ರೆ ಸಾಕು.
ಆದರೆ ಮಗಳೇ.
ಅಪ್ಪ, ನನ್ ಮದ್ವೆ ನಿಮಗೆ ಭಾರ ಆಗೋದ್ರಲ್ಲಿ ನನಗೆ ಸ್ವಲ್ಪನೇ ಇಷ್ಟ ಇಲ್ಲಪ್ಪ.
ಸರಿಯಮ್ಮ,
ನಾವು ಕೂತ್ಕೊಂಡು ಲೆಕ್ಕ ಮಾಡೋಣ. ಖಂಡಿತ ಅದೇ ಹಣದಲ್ಲಿ ನನ್ನ ಮದುವೆ ಖರ್ಚು ಎಲ್ಲನ ನಾವು ಮುಗಿಸ್ತೀವಿ.
ಸರಿಯಮ್ಮ.
ಮೋಹನ್ ಲಾಲ್ ಶೋಭಾ ಇಬ್ರು ಕೂತ್ಕೊಂಡು ಬಜೆಟ್ ಹಾಕ್ತಾ ಇದ್ರು. ಇವಾಗ ನಮ್ಮತ್ರ ಹತ್ತು ಸಾವಿರ ಮಿಕ್ಕಿದೆ. ಇದ್ರಲ್ಲಿ ಹುಡುಗನಿಗೆ ಬಟ್ಟೆ, ಹುಡುಗಿಗೆ ಬಟ್ಟೆ, ಅದೇ ರೀತಿ ಹುಡುಗನ ತಂದೆ ತಾಯಿ ಇಬ್ರಿಗೂ ಬಟ್ಟೆ ತೆಗಿಬೇಕು. ಹತ್ತು ಸಾವಿರದಲ್ಲಿ ಇದೆಲ್ಲ ಹೇಗ್ ಸಾಧ್ಯ? ಹುಡುಗಿಗೆ ಸೀರೆನೇ ಹತ್ತು ಸಾವಿರ ಆಗುತ್ತೆ ಅಲ್ವಾ? ನನಗೆ ಅಷ್ಟು ಬೆಲೆ ಕೊಟ್ಟು ಸೀರೆ ತಗೊಳ್ಳೋದು ಬೇಡ, ನನಗೆ ಕಮ್ಮಿ ಬೆಲೆ ಸೀರೆನೇ ಕೊಡ್ಸಿದ್ರೆ ಸಾಕಪ್ಪ. ಎಲ್ರೂ ಏನ್ ಹೇಳ್ತಾರೆ? ಏನು ಹೇಳಲ್ಲ, ನೀವು ಮದುವೆ ಕೆಲಸ ಮಾತ್ರ ನೋಡಿಮ್ಮ. ಕೆಲವು ದಿನಗಳ ನಂತರ ಅವ್ರು ಮೂರ್ ಜನ ಪರ್ಚೇಸ್ ಮಾಡಕ್ಕೆ ಹೊರಟ್ರು. ಮೊದಲು ಮದ್ವೆ ಹುಡುಗನಿಗೂ ಅವನ ತಂದೆಗೂ ಅವರು ಬಟ್ಟೆ ತೆಗೆದ್ರು.
ಡಿಸ್ಕೌಂಟ್ ಕಟ್ ಮಾಡಿ ಐದು ಸಾವಿರ ಆಯಿತು.
ಮೋಹನ್ ಲಾಲ್ ಅವನ ಕೈಯಲ್ಲಿ ಐದ್ ಸಾವಿರ ರೂಪಾಯಿ ಕೊಟ್ರು. ದಾರಿಯಲ್ಲಿ ಶೋಭಾಳ ಮುಂದ್ಗಡೆ ಒಬ್ರು ಅಜ್ಜಿ ನಿಂತ್ಕೊಂಡಿದ್ರು. ಆ ವಯಸ್ಸಾಗಿರುವ ಅಜ್ಜಿ ಕಪ್ಪು ಸೀರೆನ ಉಟ್ಕೊಂಡಿದ್ರು. ಭಗವಂತ ಯಾವಾಗ್ಲೂ ನಿನ್ನ ಚೆನ್ನಾಗಿ ಇಟ್ಕೊಳ್ತಾನೆ, ಈ ಬಡವಳಿಗೆ ಏನಾದ್ರೂ ಸಹಾಯ ಮಾಡಮ್ಮ. ಆವಾಗ ಶೋಭಾ ಆ ಅಜ್ಜಿಗೆ ನೂರು ರೂಪಾಯಿ ಕೊಟ್ಲು. ಆ ದೇವ್ರು ನಿನ್ ಮದ್ವೆನ ಸಂತೋಷವಾಗಿ ಮಾಡ್ತಾನೆ. ನನಗೆ ಮದುವೆ ಅನ್ನೋ ವಿಷಯ ನಿಮಗೆ ಗೊತ್ತು ಅಜ್ಜಿ. ಅಂಗಡಿ ಮುಂದ್ಗಡೆ ಈ ತರ ಸುಮಾರು ಜನ ನಿಂತ್ಕೊಂಡಿರ್ತಾರೆ, ಅದಕ್ಕೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ನೀನು ನೂರು ರೂಪಾಯಿ ಕೊಡ್ತೀಯಾ? ಬಾ ಒಳಗಡೆ ಹೋಗೋಣ. ಪಾರ್ವತಿ ಶೋಭಾನ ಬೈತಾ ಇದ್ರು. ಆದ್ರೆ ಶೋಭಾಲ ಧ್ಯಾನ ಅಲ್ಲಿದ್ದ ಅಜ್ಜಿಯ ಮೇಲೇನೆ ಇತ್ತು. ಅಜ್ಜಿ ಅವಳನ್ನ ಆಶೀರ್ವಾದ ಮಾಡಿ ನಗಾಡ್ಕೊಂಡೆ ಅಲ್ಲಿಂದ ಅವ್ರು ಹೋಗ್ಬಿಟ್ರು. ಮೂರ್ ಜನನು ಆಮೇಲೆ ಸೀರೆ ಅಂಗಡಿ ಒಳಗಡೆ ಹೋದ್ರು. ಮದ್ವೆ ಹುಡುಗಿಗೆ ಕೆಂಪು ಸೀರೆ ತೋರಿಸಿ. ಇಲ್ಲ ಇಲ್ಲ, ಮೊದ್ಲು ನೀವು ಒಂದು ಒಳ್ಳೆ ಸೀರೆನ ತೋರಿಸಿ. ಸೇಲ್ಸ್ ಮ್ಯಾನ್ ಸುಮಾರು ಸೀರೆಗಳನ್ನ ತೋರ್ಸಿದ್ರು. ಅದರಲ್ಲಿ ಶೋಭಾ ಒಂದು ಗುಲಾಬಿ ಬಣ್ಣದ ಸೀರೆನ ತೆಗೆದ್ಲು.
ಇದು ಬರೀ ಮೂರು ಸಾವಿರ.
ಸರಿ, ಇವಾಗ ನೀವು ಒಂದು ಕೆಂಪು ಸ್ಯಾರಿನ ತೋರಿಸಿ, ಅದು ಎರಡ್ ಸಾವಿರ ಮಾತ್ರ ಇರಬೇಕು.
ಸರಿ ಸರಿ.
ಸೇಲ್ಸ್ ಮ್ಯಾನ್ ಕೆಂಪು ಬಣ್ಣದಲ್ಲಿ ಸುಮಾರು ಸೀರೆಗಳನ್ನ ತೋರ್ಸಿದ್ರು. ಇಲ್ಲಿ ನೋಡಮ್ಮ, ಇದು ಮದುವೆ ಹುಡುಗಿ ಸೀರೆ ತರನೇ ಕಾಣಿಸ್ತಿಲ್ಲ, ನಾವು ಬೇರೆ ಏನಾದ್ರೂ ಸೀರೆ ತಗೊಳ್ಳೋಣ.
ಅಯ್ಯೋ ಅಮ್ಮ, ಅಲ್ಲಿ ನೋಡಿ, ಆ ಸೀರೆ ಎಷ್ಟು ಚೆನ್ನಾಗಿದೆ ಅಂತ. ನಾನು ಅದನ್ನ ಕಟ್ಕೊಂಡ್ರೆ ನಾನು ಚೆನ್ನಾಗಿ ಕಾಣಿಸ್ತೀನಿ. ಅಣ್ಣ, ಅದು ಎಷ್ಟು ಬೆಲೆ?
ಸಾವಿರದ ಇನ್ನೂರು ರೂಪಾಯಿ ಮಾ. ಇಲ್ಲಿ ನೋಡಮ್ಮ, ಸ್ವಲ್ಪ ಯೋಚನೆ ಮಾಡು, ಸ್ವಲ್ಪನಾದ್ರೂ ಕಾಸ್ಟ್ಲಿಯಾಗಿ ತಗೊಳ್ಳೋಣ.
ಇಲ್ಲಪ್ಪ, ಅದು ಚೆನ್ನಾಗಿದೆ, ನನಗಿಷ್ಟಾಗಿದೆ. ಅಣ್ಣ, ಪ್ಯಾಕ್ ಮಾಡಿ. ಮೋಹನ್ ಲಾಲ್ ಪಾರ್ವತಿ ಇಬ್ರು ಕೂಡ ಮಗಳತ್ರ ಒಳ್ಳೆ ಸೀರೆ ತಗೋ ಅಂತ ಹೇಳಿದ್ರು ಕೂಡ ಶೋಭಾ ಮಾತ್ರ ಅವಳ ಹಠದಲ್ಲೇ ನಿಂತ್ಕೊಂಡಿದ್ಲು. ಕೊನೆಗೆ ಅವರು ಅದೇ ಸೀರೆನ ತಗೊಂಡ್ ಬಂದ್ರು. ಆದ್ರೆ ಪಾರ್ವತಿಗೆ ಅದು ಸ್ವಲ್ಪ ಇಷ್ಟ ಆಯ್ತಿಲ್ಲ. ಮನೆಗ್ ಬಂದ್ಮೇಲೆ ಅವಳು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ಲು. ಇಲ್ ನೋಡಮ್ಮ, ನಾನು ಹೇಳೋ ಮಾತು ಕೇಳು, ದಯವಿಟ್ಟು ಇನ್ನೊಂದ್ ಸೀರೆ ಸ್ವಲ್ಪ ಬೆಲೆ ಜಾಸ್ತಿಯಾಗಿ ನಾವು ತಗೊಳ್ಳೋಣ, ಇಲ್ಲಾಂದ್ರೆ ಯಾರಾದ್ರೂ ನೋಡಿ ಏನಾದ್ರೂ ಹೇಳ್ಬೋದು. ಅರೆ ಅಮ್ಮ, ಆ ಸೀರೆ ಚೆನ್ನಾಗಿದೆ ಅಮ್ಮ, ಬೇಕಾದ್ರೆ ನೀವು ಒಂದ್ಸಲ ಅದನ್ನ ಹೊರಗಡೆ ತೆಗೆದು ನೋಡಿ. ಪಾರ್ವತಿ ಆ ಬ್ಯಾಗ್ನ ಓಪನ್ ಮಾಡಿದ್ರು. ಆ ಕೆಂಪು ಸೀರೆನ ಹೊರಗಡೆ ತೆಗೆದು ಅದನ್ನ ಶೋಭಾಳ ಮೈ ಮೇಲೆ ಹಾಕಿ ಚೆನ್ನಾಗಿದ್ಯಾ ಅಂತ ನೋಡಿದ್ರು. ನೋಡು ಹಾಗಂತ ಅವರು ಹೇಳ್ತಾ ಇದ್ದಾಗ್ಲೇ ಇದ್ದಕ್ಕಿದ್ದಂತೆ ಆ ಸೀರೆ ರೇಷ್ಮೆ ಸೀರೆಯಾಗಿ ಬದಲಾಯಿತು. ಆ ಸಾಧಾರಣ ಸೀರೆ ಇವಾಗ ಒಂದು ಬೆಳ್ಳಿ ರೇಷ್ಮೆ ಸೀರೆಯಾಗಿ ಬದಲಾಗಿತ್ತು. ಅದನ್ನ ನೋಡಿ ಅವ್ರು ಮೂರ್ ಜನ ಕೂಡ ಆಶ್ಚರ್ಯಪಟ್ರು.
ಅರೆ, ಇದು ಹೇಗೆ?
ಇದು ನಿಜವಾದ ಬೆಳ್ಳಿ ತರ ಕಾಣಿಸ್ತಿದೆ. ಶೋಭಾಳ ಮುಖದಲ್ಲಿ ಇವಾಗ ನಗು ಇತ್ತು. ನಾನು ಹೇಳ್ದೆ ಅಲ್ವಾ, ಇದು ಒಳ್ಳೆ ಸೀರೆ ಅಂತ. ಈ ತರ ಬೆಳ್ಳಿ ಸೀರೆ ಬೇರೆ ಯಾರತ್ರ ಆದ್ರೂ ಇರುತ್ತಾ ಹೇಳಿ? ಆದ್ರೆ ಅವ್ರ ಮೂವರಿಗೂ ಅರ್ಥ ಆಗದೆ ಇರೋದು ಒಂದೇ, ಆ ಸೀರೆ ಹೇಗೆ ಬದಲಾಯಿತು ಅಂತ. ಕೆಲವು ದಿನಗಳ ನಂತರ ಶೋಭಾ ಆ ಸೀರೆನ ಕಟ್ಕೊಂಡು ಮಂಟಪದ ಮೇಲೆ ಬಂದು ನಿಂತಾಗ ಅಲ್ಲಿದ್ದವರು ಎಲ್ರೂ ಕೂಡ ಹೊಳಿತಾ ಇರುವ ಆ ರೇಷ್ಮೆ ಸೀರೆನೇ ನೋಡ್ತಾ ಇದ್ರು. ಎಲ್ರೂ ಆ ರೇಷ್ಮೆ ಸೀರೆ ಬಗ್ಗೆನೇ ಮಾತಾಡ್ತಿದ್ರು. ಕಮ್ಮಿ ಬೆಲೆ ಸೀರೆ ಕಟ್ಕೊಂಡು ನಮ್ಮ ಮಾನ ಮರ್ಯಾದೆ ಎಲ್ಲ ಕಳಿತಾಳೆ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಇವಾಗ ನೋಡಿ, ಆ ಸೀರೆ ಬಗ್ಗೆನೇ ಎಲ್ರೂ ಮಾತಾಡ್ತಾ ಇದ್ದಾರೆ. ಹುಡ್ಗನ್ ಕಡೆಯವ್ರ ಮುಂದೆ ನಮಗೆ ಮರ್ಯಾದೆ ಸಿಕ್ಕಿದೆ. ಶೋಭಾ ಆ ವಯಸ್ಸಾದ ಅಜ್ಜಿಗೆ ಸಹಾಯ ಮಾಡಿದ್ಲಲ್ವಾ, ಆದ್ರಿಂದಾನೇ ಒಂದ್ ವೇಳೆ ಅವಳದು ಸಾಧಾರಣ ಸೀರೆ ಬೆಳ್ಳಿ ಸೀರೆಯಾಗಿ ಬದಲಾಗಿರ್ಬೋದು.
ಈ ಕಥೆ ಮಾಧವ್ ನಗರದ ರಾಘವ್ದು. ರಾಘವ್ ಚಳಿಗಾಲದಲ್ಲಿ ಬೆಡ್ಶೀಟ್ ಮಾರುವಂತ ಕೆಲಸವನ್ನ ಮಾಡ್ತಿದ್ದ. ರಾಘವ್ನ ಬೆಡ್ಶೀಟ್ಗಳು ಬರೀ ಚಳಿಗಾಲದಲ್ಲಿ ಮಾರಾಟವಾಗ್ತಿತ್ತು. ಆದ್ರೆ ಬೇರೆ ಸಮಯದಲ್ಲಿ ರಾಘವ್ಗೆ ಲಾಸ್ ಆಗ್ತಿತ್ತು.
ಯಾವಾಗ ಯಾವಾಗ ಬೇಸಿಗೆಗಾಲ ಬರುತ್ತೋ ಅವಾಗ ನನಗೆ ಇದೇ ರೀತಿ ತೊಂದರೆಗಳಾಗುತ್ತೆ. ಯಾವುದೇ ಬೆಡ್ಶೀಟ್ಗಳು ವ್ಯಾಪಾರ ಆಗಲ್ಲ, ಯಾವುದು ಸಾಮಾನು ಕೂಡ.
ಮತ್ತೆ ಅಪ್ಪಾಜಿ, ನೀವದನ್ನ ಯಾಕೆ ಮಾರ್ತೀರಿ? ನೀವು ನನ್ ಜೊತೆ ಮನೆಯಲ್ಲಿ ಸಮಯ ಕಳೀರಿ ಅಲ್ವಾ?
ನಾನ್ ನಿನ್ ಜೊತೆ ಮನೇಲಿ ಸುಮ್ಮನೆ ಸಮಯ ಕಳೀತಾ ಇದ್ರೆ ಮನೇಲಿ ಅಡ್ಗೆ ಸಾಮಾನುಗಳೆಲ್ಲ ಹೇಗ್ ಬರುತ್ತೆ ಮಗಳೇ?
ರಾಘವ್ ಯೋಚನೆ ಮಾಡ್ಕೊಂಡು ಅವನ ಮನೆಯಿಂದ ಆಚೆ ಹೋಗ್ತಾನೆ. ಮತ್ತೆ ಅಲ್ಲಿ ಹೋಗಿ ನೋಡ್ತಾನೆ,
ಹೇ ದೇವ್ರೇ, ಇಷ್ಟೊಂದು ಬಿಸಿಲಾಗಿದೆ.
ಬೇಸಿಗೆಗಾಲ ಪ್ರಾರಂಭವಾಗುವುದಕ್ಕೆ ಇನ್ನೂ ಹದಿನೈದು ದಿನ ಇದೆ. ಅದಕ್ ಮುಂಚೆನೆ ಇಷ್ಟೊಂದ್ ಬಿಸ್ಲ, ಇನ್ನು ಮುಂದೆ ಏನಾಗುತ್ತೋ ಏನೋ. ಆಗ ಒಬ್ಬ ಮಹಿಳೆ ಅಲ್ಲಿ ಒಂದು ಮಡಕೆ ತಗೊಂಡ್ ಬರ್ತಾಳೆ ಮತ್ತೆ ಹೇಳ್ತಾಳೆ, ನಾನೇನ್ ಹೇಳಿ ರಾಘವಣ್ಣ, ಇಡೀ ಹಳ್ಳಿಯಲ್ಲಿ ನೀರ್ ಕೂಡ ಇಲ್ವಲ್ಲ, ಮತ್ತೆ ಪಕ್ಕದ ಹಳ್ಳಿಯವ್ರು ಕೂಡ ನಮ್ಗೆ ನೀರ್ ಕೊಡೋದಿಕ್ಕೆ ಬೇಡ ಅಂದಿದ್ದಾರೆ.
ಬಿಸಿಲು ಹೆಚ್ಚಾಗ್ತಾನೆ ಇದೆಯಲ್ಲ, ಹೊಲಗಳೆಲ್ಲ ಬರಡಾಗ್ತಾನೆ ಇದೆ. ಬಾಯಾರಿಕೆಯಿಂದ ಯಾರ್ ಪ್ರಾಣನೂ ಹೋಗ್ಬಾರ್ದು ಅಷ್ಟೇ.
ನಿಜ ಹೇಳಿದ್ರಿ ರಾಘವಣ್ಣ ನೀವು. ಹಳ್ಳಿ ಒಳ್ಳೇದಕ್ಕೋಸ್ಕರ ನಾವೇನಾದ್ರೂ ಯೋಚನೆ ಮಾಡ್ಬೇಕಾಗತ್ತೆ. ಈಗ ನಮ್ಮೂರಿನ ಪ್ರಾಣಿಗಳು ಕೂಡ ನೀರಿಲ್ದೆ ಹಾಗೇ ಇದಾವೆ.
ನಮ್ಮ ಮನೆಯಲ್ಲಿ ಸ್ವಲ್ಪ ನೀರಿಟ್ಕೊಂಡಿದ್ದೀನಿ, ನಾನು ಆ ಪ್ರಾಣಿಗಳು ಕೂಡಿಸ್ಬಿಡ್ತೀನಿ. ಅದರಿಂದ ನನಗೆ ಅವುಗಳ ಆಶೀರ್ವಾದ ಸಿಗುತ್ತಲ್ವಾ?
ರಾಘವ್ ಅವರ ಮನೆಗೆ ಹೋಗಿ ಒಂದು ಬಕೆಟ್ ನೀರನ್ನ ತಗೊಂಡು ಆ ಪಶುಗೆ ತಂದು ಇಡ್ತಾನೆ. ಆಗ ರಾಘವನ ಮಗಳು ರಮ್ಯಾ ಈ ರೀತಿ ಹೇಳ್ತಾಳೆ, ಅಪ್ಪಾಜಿ, ನಮ್ಮೂರಲ್ಲಿ ಕೂಡ ನೀರಿರ್ಬೇಕಾಗಿತ್ತು. ನೀರಲ್ಲ, ನಮ್ ಹಳ್ಳಿಯಲ್ಲಿ ಐಸ್ ಇರ್ಬೇಕಾಗಿತ್ತು ಅಪ್ಪಾಜಿ. ನಾನು ಐಸಿಂದಾನೇ ಎಲ್ಲ ಕೆಲ್ಸ ಮಾಡ್ತಿದ್ದೆ.
ಆದ್ರೆ ಆ ರೀತಿ ಹೇಗಾಗುತ್ತೆ ಮಗಳೇ? ಆದ್ರೆ ಇದು ಸಾಧ್ಯನೇ ಇಲ್ಲ.
ಅಪ್ಪಾಜಿ, ಒಂದ್ಸತಿ ನೀವೇ ಹೇಳಿದ್ರಿ ನಾವೇನಾದ್ರೂ ನಿರ್ಧಾರ ಮಾಡ್ಕೊಂಡ್ಬಿಟ್ಟು ಕಷ್ಟಪಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ರಮ್ಯಾ ಮಾತನ್ನ ಕೇಳಿ ರಾಘವ್ ಆ ಊರಿಂದ ಹೊರಗಡೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡ್ತಾನೆ, ಊರಿನ ಗೌಡ್ರು ನೀರನ್ನ ಮಾರಾಟ ಮಾಡ್ತಿರ್ತಾರೆ.
ಬನ್ನಿ ಬನ್ನಿ ತಗೊಳ್ಳಿ, ತಣ್ಣಗಿರ ನೀರ್ ತಗೊಳ್ಳಿ. ಇಂಥ ಬಿಸಿಲುಗಾಲದಲ್ಲಿ ನಿಮ್ಮ ಬಾಯಾರಿಕೆನ ಆರಿಸ್ಕೊಳ್ಳಿ, ಬನ್ನಿ ಬನ್ನಿ. ಅರೇ ಗೌಡ್ರೆ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಆದ್ರೆ ನಿಮ್ಮ ಹತ್ರ ನೀರ್ ಎಲ್ಲಿಂದ ಸಿಗ್ತಿದೆ? ನೀನು ಮಾವನಣ್ ತಿನ್ನು, ವಾಟೆ ಯಾಕೆ ಎಣಿಸ್ತಾ ಇದೀಯಾ? ಈಗ ನನಗ್ ಕೂಡ ತಣ್ಣಗಿರೋದು ಎರಡ್ ಬಾಟಲ್ ನೀರ್ ಕೊಡಿ. ಇದರಿಂದ ನನ್ ಮಗಳು ತುಂಬಾ ಸಂತೋಷ ಪಡ್ತಾಳೆ.
ರಾಘವ್ ಗೌಡ್ರ ಹತ್ರ ನೀರನ್ನ ತಗೊಂಡು ಹೋಗ್ತಾನೆ. ಎಲ್ರು ಬಹಳ ಸಂತೋಷದಿಂದ ನೀರನ್ನ ಕುಡಿತಾರೆ. ಆಗ ಅವರ ಮನೆಗೆ ಆ ಊರಿನ ಒಬ್ಬ ಹೆಂಗ್ಸ್ ಬಂದ್ ಹೇಳ್ತಾಳೆ, ಏನ್ ವಿಷಯ, ತಣ್ಣಗಿರೋಂತ ನೀರನ್ನ ಕುಡಿತಾ ಇದ್ದೀರಲ್ಲ?
ನೋಡಿ ಎಂತ ಕಾಲ ಬಂದ್ಬಿಟ್ಟಿದೆ. ಮನೇಲಿ ಸರ್ಬತ್ ಕುಡಿತಾ ಇದ್ವಿ, ಈಗ ನೀರ್ ಕುಡಿತಾ ಇದೀವಿ.
ಇಷ್ಟು ಬಿಸಿಲಿನ ಹಾಹಾಕಾರದಲ್ಲಿ ಗೊತ್ತಿಲ್ಲ ಈ ಗೌಡ್ರು ಎಲ್ಲಿಂದ ತಣ್ಣಗಿರೋ ನೀರ್ ಮಾರ್ತಿದ್ದಾರೆ. ಅವರು ನೀರ್ ಮಾರೋದನ್ನ ನೋಡಿ ನನಗೇನೋ ತುಂಬಾನೇ ಭಯ ಆಗ್ತಾ ಇದೆ.
ಈ ಮಾತು ನನಗೂ ತಲೆಗೆ ಬಂತು. ಆದ್ರೆ ಅವರು ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ ಅಲ್ವಾ?
ಹಾಗಾದ್ರೆ ಒಳ್ಳೆ ಕೆಲ್ಸ ಅಂದ್ರೆ ದುಡ್ಡು ಯಾಕ್ ತಗೊಳ್ತಿದ್ಯಾ?
ಅದೇನೋ ಹೇಳ್ತಾರಲ್ಲ, ಕುದುರೆ ಹುಲ್ಲಿನ ಜೊತೆ ಸ್ನೇಹ ಮಾಡಿದ್ರೆ ಅದೇನೋ ತಿನ್ನುತ್ತೆ ಅಂತ. ಮತ್ತೆ ನಾನು ಕೂಡ ಇವತ್ತು ಕೆಲ್ಸ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಮನೆಗೆ ಏನಾದ್ರೂ ದವಸ ಧಾನ್ಯ ಕೂಡ ಬರುತ್ತೆ.
ರಾಘವ್ ಗೌಡ್ರ ಹತ್ರ ಕೆಲ್ಸ ಕೇಳಕ್ಕೆ ಅಂತ ಹೋಗ್ತಾನೆ. ಆಗ ಗೌಡ್ರು ಮತ್ತೆ ಅವರ ಹೆಂಡತಿ ಮನೆ ಮುಂದ್ಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ.
ಕೇಳಿಸ್ಕೊಳ್ತಾ ಇದ್ಯಾ ನನ್ ಮುದ್ದಿನ ಹೆಂಡತಿ? ಈ ರೀತಿ ಹಳ್ಳಿಯವ್ರನ್ನ ಲಪ್ಟಾಯಿಸಿದ್ರೆ ನಾವ್ ಇನ್ನೂ ಶ್ರೀಮಂತರಾಗ್ತೀವಿ.
ನಾನು ಯೋಚನೆ ಕೂಡ ಮಾಡಕ್ಕಾಗ್ತಿಲ್ಲ, ಆ ಮೇಕೆಯ ಶಾಪದಿಂದ ನಮ್ಗೆ ಇಷ್ಟೊಂದ್ ಲಾಭ ಆಗ್ತಾ ಇದೆ ಅಂತ.
ನೀನ್ ಎಲ್ಲಿ ತನಕ ಕುರಿನ ಮಂಜಿನಗಡ್ಡೆ ಗುಹೆಯಲ್ಲಿಟ್ಟಿರ್ತೀಯೋ ಅಲ್ಲಿ ತನಕ ನಮ್ಗೆ ಮಂಜಿನಗಡ್ಡೆ ಸಿಗ್ತಾನೇ ಇರುತ್ತೆ.
ಮನೆ ಹತ್ರ ಇದ್ದಂತ ರಾಘವ್ ಎಲ್ಲ ವಿಷಯವನ್ನ ಕೇಳಿ ದಂದಾಗ್ಬಿಡ್ತಾನೆ.
ನಾನು ಈ ಗೌಡ್ರನ್ನ ದೇವ್ರು ಅಂತ ಅನ್ಕೊಂಡಿದ್ದೆ, ಆದ್ರೆ ಇವರಂತೂ ಪೂರ್ತಿಯಾಗಿ ರಾಕ್ಷಸರು. ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೇಬೇಕು. ಈ ಮಂಜಿನಗಡ್ಡೆ ಗುಡ್ಡೆ ಏನು ಅಂತ ತಿಳ್ಕೊಳ್ಳೇಬೇಕು.
ಮಾರನೇ ದಿನ ಆಗ್ತಾ ಇದ್ದ ಹಾಗೆ ರಾಘವ್ ಗೌಡ್ರ ಹಿಂದೆನೆ ಹೋಗ್ತಾನೆ. ಮತ್ತೆ ಗೌಡ್ರು ಆ ಕಾಡಿನ ಮೂಲಕ ಹೋಗಿ ಒಂದು ಗುಹೆ ಒಳಗಡೆ ಹೋಗ್ತಾ ಇರ್ತಾರೆ.
ಅಲ್ಲಿ ಒಂದು ಮೇಕೆ ಕಿರ್ಚೋ ಅಂತದ್ದು ಕೇಳ್ತಾ ಇರುತ್ತೆ.
ಈ ಕುರಿ ಎಲ್ಲೋ ಕೂಗ್ತಾ ಇದೆಯಲ್ಲ, ಇದು ಅದೇ ಕುರಿನಾ? ಇದ್ರ ಬಗ್ಗೆ ಆ ಗೌಡ್ರು ಮತ್ತೆ ಅವ್ರ ಹೆಂಡತಿ ಮಾತಾಡ್ತಾ ಇದ್ರಲ್ಲ.
ಗೌಡ್ರು ಆ ಐಸಿನ ಗುಹೆ ಒಳಗಡೆ ಹೋದ್ರು. ರಾಘವ್ ಕೂಡ ಅವರ ಹಿಂದೆನೆ ಒಳಗಡೆ ಹೋಗ್ತಾನೆ. ಮತ್ತೆ ಒಳಗೋಗಿ ನೋಡ್ತಾನೆ, ಮೇಕೆ ಚಳಿಯಿಂದ ತುಂಬಾ ನಡುಗ್ತಿರುತ್ತೆ.
ನೀನು ಎಷ್ಟಾದ್ರೂ ಕೂಗು, ನಿನ್ನಂತೂ ಹೊರಗಡೆ ಕರ್ಕೊಂಡೇ ಹೋಗಲ್ಲ. ನೀನು ಒಳಗಡೆ ಇರೋದ್ರಿಂದ ನಾವು ಹೊರಗಡೆ ಮಜಾ ಮಾಡ್ತಾ ಇದ್ದೀವಿ. ನೀವ್ ಏನ್ ಮಾಡ್ಬಿಟ್ಟಿದ್ದೀರಾ ಗೌಡ್ರೆ? ನಾನ್ ನಿಮ್ಮ ಎಲ್ಲಾ ಮಾತುಗಳನ್ನ ತಿಳ್ಕೊಂಡ್ಬಿಟ್ಟಿದ್ದೀನಿ. ಆ ಕುರಿನ ಬಿಟ್ಬಿಡಿ, ಇಲ್ಲಾಂದ್ರೆ ಈ ವಿಷಯನ ನಾನು ಎಲ್ಲ ಹಳ್ಳಿಯವ್ರಿಗೆ ತಿಳಿಸೇ ಬಿಡ್ತೀನಿ. ನಿಲ್ಲು ರಾಘವ್, ಆ ತರ ಮಾಡ್ಬೇಡ. ಮೊದ್ಲು ನನ್ ಮಾತನ್ನ ಕೇಳು, ಆಮೇಲೆ ನಿನ್ಗೇನ್ ಬೇಕು ಆ ತರನೇ ಮಾಡ್ಕೋ. ನಾನು ಮತ್ತೆ ನನ್ನ ಹೆಂಡತಿ ಒಂದು ದಿನ ಕಾಡಲ್ಲಿ ಹೋಗ್ತಾ ಇದ್ವಿ. ಅವಾಗ ಒಬ್ರು ಸಾಧುಗಳು ಈ ಕುರಿನ ಹಿಡ್ಕೊಂಡ್ ನಿಂತಿದ್ರು. ಮಗು, ನನ್ನ ಕುರಿ ಬಾಯಾರಿಕೆಯಿಂದ ತುಂಬಾ ಬಳಲ್ತಾ ಇದೆ, ನೀನಿದಕ್ಕೆ ನೀರ್ನ ಕುಡಿಸ್ತೀಯಾ? ಹಾ, ಇದನ್ನ ತಗೊಳ್ಳಿ, ಆದ್ರೆ ನನ್ನ ಹತ್ರ ಸ್ವಲ್ಪನೇ ನೀರು ಉಳ್ಕೊಂಡಿರೋದು. ಮಗು, ನಿನ್ನತ್ರ ಎಷ್ಟು ನೀರಿದೆಯೋ ಅಷ್ಟೇ ಕುಡ್ಸು ಸಾಕು. ಅವಾಗ ನಾನು ನೀರು ಕುಡಿಸ್ತಾ ಇರ್ಬೇಕಾದ್ರೇನೆ ಆ ಸಾಧುಗಳು ನನಗೆ ಆಗ ಅವರು ನನ್ಗೆ ಆಶೀರ್ವಾದ ಮಾಡಿದ್ರು, ಇಲ್ಲಿ ಹತ್ರದಲ್ಲಿ ಇರೋ ಗುಹೆ ಮಂಜಿನಗಡ್ಡೆಯಿಂದ ತುಂಬಿಕೊಳ್ಳುತ್ತೆ ಅಂತ. ನೀನು ಈ ಕುರಿಮರಿನ ಹೊರಗಡೆ ಕರ್ಕೊಂಬಂದ್ರೆ ಆಗ ಈ ಮಂಜುಗಡ್ಡೆ ಎಲ್ಲ ಮಣ್ಣಾಗಿ ಪರಿವರ್ತನೆಗೊಂಡ್ಬಿಡುತ್ತೆ. ಮತ್ತೆ ನಿನ್ ಹೆಂಡತಿಗೆ ಧರ್ಮ ಸಂಕಟನೇ ಬರುತ್ತೆ. ನೀನ್ ಈ ಕುರಿಮರಿನ ಎಲ್ಲಿ ತನಕ ಕಾಪಾಡಬೇಕು ಅಂತಂದ್ರೆ, ನಾನು ಹಿಮಾಲಯದಿಂದ ಗಿಡಮೂಲಿಕೆಗಳನ್ನ ತರೋ ತನಕ. ಇಷ್ಟನ್ನ ಹೇಳ್ಬಿಟ್ಟು ಆ ಸಾಧು ಬಾಬಾ ಅಲ್ಲಿಂದ ಮಾಯವಾಗೋದ್ರು.
ಗೌಡ್ರ ಮಾತನ್ನ ಕೇಳಿ ರಾಘವ್ ಕೂಡ ಶಾಕ್ ಆದ. ಮತ್ತೆ ಗೌಡ್ರಿಗೆ ಹೇಳ್ದ,
ನೀವಿದ್ನ ಏನ್ ಮಾಡ್ತಾ ಇದ್ದೀರಾ? ಈ ಕುರಿ ಜೀವನ ನಾವು ಉಳಿಸ್ಬೇಕು. ಅದು ತುಂಬಾ ದಿನ ಈ ಮಂಜುಗಡ್ಡೆಯಲ್ಲಿ ಹಾಗೆ ಇದ್ರೆ ಸತ್ತೇ ಹೋಗ್ಬಿಡುತ್ತೆ. ಇದನ್ನ ಹೊರಗಡೆ ಕರ್ಕೊಂಡು ಹೋಗಿ. ಇಲ್ಲ, ಹಾಗ್ ಮಾಡ್ಬೇಡ, ನನ್ನ ಹೆಂಡತಿಗೆ ಜೀವಕ್ಕೆ ತೊಂದರೆ ಆಗತ್ತೆ. ನಾನ್ ನಿಮ್ಮ ಒಂದು ಮಾತನ್ನು ಕೇಳಲ್ಲ, ನನಗಿದ್ನ ತಗೊಂಡೋಗಕ್ಕೆ ಬಿಡು.
ರಾಘವ್ ಗೌಡ್ರನ್ನ ತಳ್ಬಿಟ್ಟು ಆ ಮೇಕೆನ ಅಲ್ಲಿಂದ ಕರ್ಕೊಂಡ್ ಹೋಗ್ಬಿಡ್ತಾನೆ. ರಾಘವ್ ಹೊರಗಡೆ ಕರ್ಕೊಂಡ್ ಬಂದ್ ಕೂಡ್ಲೆ ಆ ಐಸ್ ಎಲ್ಲ ಮಣ್ಣಾಗಿ ಪರಿವರ್ತನೆ ಆಗ್ಬಿಡತ್ತೆ. ಚಳಿಯಿಂದ ಮೇಕೆ ನಡುಗ್ತಾ ಇರತ್ತೆ. ರಾಘವ್ ಅದನ್ನ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸ್ತಾನೆ, ಅದಕ್ಕೆ ಸಮಾಧಾನ ಆಗ್ಲಿ ಅಂತ. ಮೇಕೆಗೆ ಬಿಸಿ ಗಾಳಿ ತಗ್ಲದ್ ಕೂಡ್ಲೆ ಅದು ಹೇಳತ್ತೆ, ರಾಘವ್ ನನ್ನ ಕಾಪಾಡಿದಕ್ಕೆ ಧನ್ಯವಾದ. ನಾನೊಂದು ಮಾಯಾವಿ ಮೇಕೆ, ನೀನ್ ನನ್ನನ್ನ ಕಾಪಾಡ್ದೆ, ಅದಕ್ಕೆ ನಾನು ನಿನಗೆ ಒಂದು ವರದಾನ ಕೊಡ್ತಾ ಇದ್ದೀನಿ.
ನೀನು ಏನ್ ಮಾತಾಡ್ತಾ ಇದೀಯಾ? ಮತ್ತೆ ನಿನಗೆ ನನ್ನ ಹೆಸರು ಹೇಗ್ ಗೊತ್ತು?
ನಾನು ಜನಗಳನ್ನ ನೋಡಿ ಅವರ ಕೆಲ್ಸ ಮತ್ತೆ ಅವರ ಹೆಸರನ್ನ ಕಂಡು ಹಿಡಿದು ಬಿಡ್ತೀನಿ. ನನ್ನ ವರದಾನ ಏನು ಅಂದ್ರೆ, ನಿನ್ನ ಎಲ್ಲ ಬೆಡ್ಶೀಟ್ಗಳು ಈಗ ಮಂಜಿನ ಗಡ್ಡೆದಾಗ್ಬಿಡತ್ತೆ. ನಾನೆಲ್ಲಿ ನಿಂತಿದ್ದೀನೋ ಆ ಜಾಗದ ಮಣ್ಣನ್ನ ತಗೊಂಡು ಹೋಗಿ ನಿನ್ನ ಬೆಡ್ಶೀಟ್ಗಳಲ್ಲಿ ಹಾಕ್ಬಿಡು. ಅ- ಅವೆಲ್ಲ ಮಂಜಿನ ಗಡ್ಡೆ ಬೆಡ್ಶೀಟ್ ಆಗ್ಬಿಡ್ತವೆ. ಮತ್ತೆ ನನ್ನ ಇಲ್ಲೇ ಕಾಡಲ್ಲಿ ಬಿಟ್ಬಿಟ್ಟು ಹೊರ್ಟೋಗೋ, ಗೊತ್ತಾಯ್ತಾ? ಮತ್ತೆ ನಿನ್ನ ಮಗಳು ಮತ್ತೆ ಹೆಂಡತಿ ಸುರಕ್ಷಿತವಾಗಿದ್ದಾರೆ.
ನಿಜವಾಗ್ಲೂ ನಿನ್ಗೆ ಕೋಟಿ ಕೋಟಿ ಧನ್ಯವಾದಗಳು. ನಾನು ಆ ಮಂಜಿನ ಹೊದಿಕೆಯಿಂದ ಜನರಿಗೆ ಒಳ್ಳೇದೇ ಮಾಡ್ತೀನಿ. ಆ ಮಂಜಿನ ಹೊದಿಕೆಯನ್ನ ಎಲ್ರಿಗೂ ಹಂಚ್ತೀನಿ.
ರಾಘವ್ ಆ ಮೇಕೆ ಕಾಲ್ ಕೆಳಗಿನ ಮಣ್ಣನ್ನ ತಗೊಂಡು ಹೋಗಿ ಅವನ ಮನೇಲಿದ್ದ ಬೆಡ್ಶೀಟ್ಗಳ ಮೇಲೆ ಹಾಕಕ್ಕೆ ಶುರು ಮಾಡ್ದ. ಬೆಡ್ಶೀಟುಗಳು ಮಂಜಿನ ಗಡ್ಡೆದು ಆಗ್ಬಿಡ್ತವೆ.
ಈ ಬೇಸಿಗೆ ಕಾಲಕ್ಕೆ ಈ ಬಿಸಿಲಿಂದ ಯಾರೂ ಇನ್ನೂ ಬಾಯಾರಿಕೆಯಿಂದ ಇರದೇ ಇಲ್ಲ.
ನನಗನ್ಸುತ್ತೆ ನಿಮ್ ಮನ್ಸಲ್ಲಿ ಏನಿತ್ತೋ ಅದನ್ನ ನೀವು ಪೂರ್ತಿ ಮಾಡ್ಕೊಂಡೇ ಬಿಟ್ರಿ. ಇಷ್ಟೊಂದು ಮಂಜಿನ ಗಡ್ಡೆಯ ಬೆಡ್ಶೀಟ್ಗಳನ್ನ ನೀವ್ ಹೇಗ್ ಮಾಡಿದ್ರಿ ಅಪ್ಪಾಜಿ?
ಇದೊಂದು ಮಾಯಾವಿ ಹೊದಿಕೆ, ಮತ್ತೆ ಯಾವಾಗ್ಲೂ ಮಂಜಿನಿಂದ ಇರುತ್ತೆ.
ಹುರ್ರೇ! ಈಗ ಈ ಮಂಜಿನ ಗಡ್ಡೆ ಬೆಡ್ಶೀಟ್ನ ನಾನು ಹೊತ್ಕೊಂಡೇ ಆಟ ಆಡ್ತೀನಿ. ರಾಘವ್ ಈ ಬೆಡ್ಶೀಟ್ಗಳನ್ನ ಇಡೀ ಹಳ್ಳಿಗೆ ಕೊಟ್ಬಿಡ್ತಾನೆ. ಬಿಸಿಲಿನ ಬೇಗೆಯಿಂದ ತಪ್ಪಿಸ್ಕೊಂಡ್ ಬಿಡ್ತಾರೆ. ಮತ್ತೆ ರಾಘವ್ ಮತ್ತೆ ಗೌಡ್ರು ಖುಷಿ ಖುಷಿಯಾಗಿ ಇರ್ತಾ ಇದ್ರು.